ಗಣಪತಿ ಹಬ್ಬ ganesh chaturthi ನಾಡಿಗೆಲ್ಲ ಸಂಭ್ರಮದ ಮೇಲೆ ಸಂಭ್ರಮ. ಆದರೆ ನಾಡಿನಲ್ಲಿ ಹೀಗೆ ನಡೆದರೆ ಕಾಡಿನಲ್ಲಿ ನಡೆಯುವುದೇ ಬೇರೆ. ಕಾಡಿನಲ್ಲಿ ಲಕ್ಷಾಂತರ ಗಣಪತಿ ಮತ್ತು ಸೋಂಡಿಲು ಸಿಕ್ಕಿದೆ. ಇದೊಂದು ಆಶ್ಚರ್ಯ ಪಡಬೇಕಾದ ಸಂಗತಿಯೇ ಆಗಿದೆ. ಈ ಗಣಪತಿಯ ಸೋಂಡಿಲು ಲಕ್ಷಾಂತರ ಮಟ್ಟದಲ್ಲಿ ಕಾಡಿನಲ್ಲಿ ಹೇಗೆ ಸಿಕ್ಕಿತು, ಯಾಕೆ ಸಿಕ್ಕಿತು ಎಂಬ ಬಗ್ಗೆ ತಿಳಿಸುತ್ತೇನೆ. ಅದಕ್ಕೂ ಮೊದಲು ಗಣೇಶ ಚೌತಿ ಹಬ್ಬದ ಸಡಗರ ನಾಡಿನಲ್ಲಾದರೆ ಕಾಡಿನಲ್ಲಿ ಈಗ ಗಣೇಶ ಮತ್ತು ಗಣಪತಿಯ ಸೋಂಡಿಲು ಈ ಗಣೇಶ ಚೌತಿಯ ಸಮಯದಲ್ಲಿ ಸಿಗುವುದಕ್ಕೆ ಏನಾದರೂ ಸಂಬಂಧ ಇದೆಯೇ ನೋಡುವ. ನಾನೀಗ ಕಾಡಿನಲ್ಲಿರುವ ಮರದ ಬಗ್ಗೆ ತಿಳಿಸುತ್ತೇನೆ. ಅದೇ ಮರ ದೂಪದ ಮರ. ದೂಪದ ಮರಕ್ಕೆ ಹಾಲ್ಮಡ್ಡಿ ಮರ ಎಂಬ ಹೆಸರಿದೆ. ಮರದಿಂದ ಹಾಲಿನ ಹಾಗೆ ಅಂಟು ಮಿಶ್ರಿತ ನೀರು ಬಸರುವುದು. ಇದನ್ನು ಹಾಲು ಮಡ್ಡಿ ಎನ್ನುತ್ತಾರೆ. ಕೆಲವರು ಮರಕ್ಕೆ ರಂಧ್ರ ಕೊರೆದು ರಬ್ಬರ್ ಮರದಿಂದ ರಬ್ಬರ್ ತೆಗೆದ ಹಾಗೆ ಗೆರಟೆ ಇಟ್ಟು ಈ ಮರದಿಂದ ಹಾಲು ಮಡ್ಡಿ ಪ್ರತಿದಿನ ತೆಗೆಯುತ್ತಾರೆ. ಇನ್ನು ಈ ಹಾಲು ಮಡ್ಡಿಯ ಗಟ್ಟಿ ರಸಕ್ಕೆ ಭಾರಿ ಡಿಮ್ಯಾಂಡ್ ಇದೆ. ಅಗರಬತ್ತಿ, ಸುಗಂಧ ದ್ರವ್ಯ, ಸಾಬೂನು ಮತ್ತಿತರ ತಯಾರಿಕೆಯಲ್ಲಿ ಇದನ್ನು ಉಪಯೋಗಿಸುತ್ತಾರೆ. ಇದನ್ನು ಗಟ್ಟಿ ಮಾಡಿ ಧೂಪ ತಯಾರಿಸುತ್ತಾರೆ. ಧೂಪದ ಮರದ ಕಾಯಿಯ ಬಗ್ಗೆ ನಿಮಗೆ ತಿಳಿಸಲು ಈಗ ನೆನಪಾಯಿತು. ಇದರ ಕಾಯಿಯನ್ನು ಬಣ್ಣ ತಯಾರಿಕೆಯಲ್ಲಿ ಮತ್ತು ಬಟ್ಟೆ ತಯಾರಿಸುವ ಕಾರ್ಖಾನೆಯಲ್ಲಿ ಉಪಯೋಗಿಸುತ್ತಾರೆ. ಹಿಂದೆ ಈ ಧೂಪದ ಕಾಯಿಗೆ ಭಾರಿ ಬೇಡಿಕೆ ಇತ್ತು. ಕೆ ಜಿಗೆ ಐವತ್ತು ಪೈಸೆಯಂತೆ ಜೀನ್ಸಿನ ಅಂಗಡಿಯವರು ಖರೀದಿಸುತ್ತಿದ್ದರು. ಚಿಕ್ಕ ಹುಡುಗರು ಜಾತ್ರೆ ಹತ್ತಿರ ಬಂದಾಗ ಈ ಕಾಯಿಯನ್ನು ಸಂಗ್ರಹಿಸಿ ಅಂಗಡಿಯಲ್ಲಿ ಮಾರಿ ಬಂದ ಹಣದಿಂದ ಜಾತ್ರೆಯಲ್ಲಿ ಬೇಜಾನಾಗಿ ತಿಂಡಿ ತಿನ್ನುತ್ತಿದ್ದರು. ಚಿಕ್ಕ ಹುಡುಗರು ಈ ಕಾಯಿಯನ್ನು ಒಡೆದಾಗ ಅದರಲ್ಲಿ ಗಣಪತಿಯ ಆಕೃತಿ ಹಾಗೂ ಗಣಪತಿಯ ಸೋಂಡಿಲು ಗೋಚರಿಸುತ್ತಿತ್ತು. ಅದಕ್ಕಾಗಿಯೇ ಈ ಕಾಯಿಯನ್ನು ಸೋಂಡಿಲು ಹೊತ್ತ ಗಣಪತಿ ದೇವರ ಕಾಯಿ ಎನ್ನುತ್ತಿದ್ದರು.